ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ಈ ಮುಂಜಾನೆ ವೇಳೆ ದೇವರ ಸನ್ನಿಧಿ ನಾವು ಮೊದಲು ಪ್ರಾರ್ಥಿಸೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು ಆಗಿರುವಂಥ ನಮ್ಮ ಪರಲೋಕದಲ್ಲಿರುವಂಥ ತಂದೆಯಾದ ದೇವರೇ, ಯೇಸಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಕರ್ತನೆ. ಈ ಮುಂಜಾನೆ ವೇಳೆಯಲ್ಲಿ ನಿನ್ನ ಸನ್ನಿಧಿ ಜೀವಳ ವಾಕ್ಯವನ್ನು ಧ್ಯಾನಿಸಲು ಪ್ರಾರ್ಥಿಸಲು ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ ಕರ್ತನೆ. ಯೇಸಪ್ಪ, ಈ ಮುಂಜಾನೆ ವೇಳೆಯಲ್ಲಿ ಈ ವಾಕ್ಯವನ್ನು ಯಾರ್ಯಾರು ನೋಡ್ತಿದ್ದಾರೆ, ಚಿಕ್ಕವರು ಮೊದಲು ಕೂಡ ದೊಡ್ಡವರ ಪರ್ಯಂತ ಪ್ರತಿಯೊಬ್ಬರು ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ ಕರ್ತನೆ. ಯೇಸಪ್ಪ, ಈ ಜೀವಳ ವಾಕ್ಯದ ಮುಖಾಂತರ ನಮ್ಮನ್ನು ಮಾತು ನಮ್ಮ ಸಂಗಡ ನೀನು ಮಾತಾಡೋದಕ್ಕಾಗಿ ಸ್ತೋತ್ರ ಕರ್ತನೆ. ಈ ಒಂದು ಅಂತ್ಯದಲ್ಲಿ ಸ್ವಾಮಿ ಅನೇಕರು ಹಿಂಜಾರಿ ಹೋಗ್ತಿದ್ದಾರೆ ಕರ್ತನೆ. ಅನೇಕರು ದೇವರ ಲೋಕದ ಆಸೆಯಿಂದ ಬಿದ್ದೋಗ್ತಿದ್ದಾರೆ. ದೇವರಾತ್ಮನೇ, ಅನೇಕರು ನಂಬಿಕೆಯಲ್ಲಿ ಹಿಂಜಾರಿ ಹೋಗುವಾಗ ದೇವರೇ, ಈ ಮುಂಜಾನೆ ವೇಳೆ ರಾಜ ನಿನ್ನ ಜೀವನ ವಾಕ್ಯದ ಮುಖಾಂತರ ನಮ್ಮೊಬ್ಬೊಬ್ಬರನ್ನು ಬಲಪಡಿಸು ಸ್ವಾಮಿ. ಅದಕ್ಕಾಗಿ ಈ ದಿನದಲ್ಲಿ ಸ್ವಾಮಿ ಪ್ರತಿಯೊಬ್ಬರು ಸಮರ್ಪಿಸಿಕೊಟ್ಟು ಪ್ರಾರ್ಥನೆ, ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ ಕರ್ತನೆ. ಮಾನಸಿಕವಾಗಿ ಏನು ಮಾತಾಡದಂತೆ ನಿನ್ನ ದಿವ್ಯ ಆಲೋಚನೆಯಲ್ಲಿ ಬರಲಿಕ್ಕತ್ತನೆ. ಅದಕ್ಕಾಗಿ ಸಣ್ಣ ಪ್ರಾರ್ಥನೆ ಕೇಳಿದಕ್ಕೆ ಸ್ತೋತ್ರ. ಆದಿಂದ ಅಂತ್ಯದ್ರು ನಿನ್ನ ಮೈ ಮೇಲೆ ನಿನ್ನ ಸಾನ್ನಿಧ್ಯ ನಡೆಸೋದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಸ್ತೋತ್ರ ಘನಮನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಕ್ಕತ್ತ. ಅತಿ ಶೀಘ್ರ ಬೇಗನೆ ಬರುವಂಥ ಯೇಸುವಿನ ಮೊದಲು ನಮ್ಮದು ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆಯ ದೇವರೇ, ಆಮೇನ್. ಸ್ತೋತ್ರ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ಕರ್ತನ ಅತಿ ಪರಿಶುದ್ಧ ನಾಮದಲ್ಲಿ ವಂದನೆ ಮಾಡ್ತೀನಿ. ಎಲ್ಲರೂ ಹೇಗಿದ್ದೀರಾ? ಸಂತೋಷವಾಗಿದ್ದೀರಾ ಅಂತ ನಾನು ಕರ್ತನ ನಾಮದಲ್ಲಿ ಭಾವಿಸ್ತೀನಿ. ಪ್ರಿಯ ದೇವರ ಮಗುವೇ, ನೀವು ಎಲ್ಲೇ ಇರಲಿ, ಹೇಗೆ ಇರಲಿ, ಇರುವಂಥ ಸ್ಥಳದಲ್ಲಿ, ದೂರದಲ್ಲಿರಲಿ, ಸಮೀಪದಲ್ಲಿರಲಿ, ಇರುವಂಥ ಸ್ಥಳದಲ್ಲಿ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ಮುಂಜಾನೆ ವೇಳೆ ದೇವರು ಕೊಟ್ಟಂಥ ಒಂದು ಆಲೋಚನೆ ಧ್ಯಾನಿಸೋಣ. ಇಬ್ರಿಯ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಮೂವತ್ತನೇ ವಾಕ್ಯ ತೆಗೆದಿರೋರು ಓದಿ. ನಂಬಿಕೆಯಿಂದಲೇ ಅವರು ಏಳು ದಿನ ಏಳು ದಿವಸಗಳ ತನಕ ಯೆರಿಕೋ ಪಟ್ಟಣದ ಗೋಡೆಗಳನ್ನು ಸುತ್ತಿದ ಮೇಲೆ ಅವು ಬಿದ್ದವು. ಆಮೇನ್. ಪ್ರಿಯ ದೇವರ ಮಗುವೆ, ಇಲ್ಲಿ ನೋಡುವುದಾದ್ರೆ ಇಸ್ರಾಯೇಲ್ ಜನರು ಯೆರಿಕೋ ಗೋಡೆಯನ್ನು ಏಳು ದಿನ ಸುತ್ತಿದ್ರು. ಏಳನೇ ದಿನ ಏನಾಗಿದೆ, ಅದು ಕುಸಿದು ಬಿದ್ದಿದೆ. ಪ್ರಿಯ ದೇವರ ಮಗುವೆ, ಈ ಒಂದು ದಿನದಲ್ಲಿ ನನ್ನ ಕಾನ್ಸೆಪ್ಟ್ ಏನಪ್ಪ ಅಂದರೆ ನಂಬಿಕೆ. ಈ ದಿನದಲ್ಲಿ ಅನೇಕರು ನಂಬಿಕೆಯಿಂದ ಹಿಂಜಾರಿ ಹೋಗ್ತಾ ಇದ್ದಾರೆ. ಪ್ರಿಯ ದೇವರ ಮಗುವೆ, ನಂಬಿಕೆ ಏನಂದ್ರೆ ಏನೇ ಗೊತ್ತಾಗ್ತಿಲ್ಲ, ನಂಬಿಕೆ ಅಂತ ಅರ್ಥ ಏನು ಅಂತ ಅನೇಕ ಜನಕ್ಕೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಂಬಿದ್ದೀನಿ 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 ದೇವರು ನಂಬಿದ್ದೀನಿ, ಆದರೆ ಆ ನಂಬಿಕೆ ಅಂದರೆ ಏನು ಅಂತಲೇ ಅನೇಕ ಜನ ತಿಳಿಯದಿದ್ದಾರೆ. ಆ ವಾಕ್ಯ ನೋಡೋಣ. ಇಬ್ಬರೇ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಒಂದನೇ ವಾಕ್ಯ ತೆಗೆದಿರೋ ಓದಿ. ನಂಬಿಕೆಯು ನಾವು ನಿರೀಕ್ಷಿಸುವಗಳ ವಿಷಯವಾಗಿ ಭರವಸೆಯಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವುದು ಆಗಿದೆ. ಪ್ರಿಯ ದೇವ್ರ ಮಗುವೆ, ಏನಪ್ಪ ಅಂದರೆ ನಾವು ಕಣ್ಣಿಗೆ ಕಾಣದೇ ಇರುವ ವಿಷಯಗಳನ್ನು ಆಗುತ್ತೆ, ನಡೆಯುತ್ತೆ, ಇದು ನಂಬಿಕೆ ಆಗಿದೆ. ಉದಾಹರಣೆಗೆ ಪ್ರಿಯ ದೇವರ ಮಗುವೆ, ಈ ದಿನದಲ್ಲಿ ನೀನು ಇವತ್ತು ಒಂದು ಒಂದು ಬಾಧೆಯಲ್ಲಿರ್ಬೋದು, ಅಥವಾ ಒಂದು ಸಾಲದಲ್ಲಿರ್ಬೋದು, ಅಥವಾ ನಿನ್ನ ಪ್ರಾರ್ಥನೆಯಿಂದ ಬಿಡುಗಡೆ ಸಿಕ್ಕಿಲ್ಲದೆ ಇರ್ಬೋದು.
ಮುಂದಿನ ದಿನದಲ್ಲಿ ನಾನು ದೇವ್ರ ಕಾರ್ಯ ಮಾಡ್ತಾರೆ, ನನ್ನ ಸಾಲದಿಂದ ದೇವರು ಹೊರ ತರ್ತಾ ಇದ್ದಾರೆ, ಬಂಧನದಿಂದ ಹೊರ ತರ್ತಾ ಇದ್ದಾರೆ. ನಮ್ ಕಾಣದಿರುವುದನ್ನು ಕಾಣುವಾಗೆ ನೀನು ನಂಬಿಕೆಯಿಂದ ಹೇಳ್ತಿಲ್ಲ, ಅದು ನಿನ್ನ ನಂಬಿಕೆ ಪ್ರಿಯ ದೇವರ ಮಗುವೆ. ಇವತ್ತು ನಿನ್ನ ಕಷ್ಟದಲ್ಲಿರ್ಬೋದು ಪ್ರಿಯ ದೇವರ ಮಗುವೇ, ಇವತ್ತು ಏಸಪ್ಪ ನನ್ನ ಕುಟುಂಬ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದೆ, ನಾಳೆ ದೇವರು ಬದಲಾಯಿಸ್ತಾ ಇದ್ದಾರೆ, ನಾಳೆ ಇಕ್ಕಟ್ಟಿನ ದೇವರು ಹೊರ ತರ್ತಾ ಇದ್ದಾರೆ, ನಾಳೆ ಒಂದು ಹೋರಾಟದ ಹೊರ ತರ್ತಾ ಇದ್ದಾರೆ, ನಾಳೆ ದೇವರು ಒಂದು ಅದ್ಭುತ ಕಾರ್ಯ ನನ್ನ ಜೀವಿತದಲ್ಲಿ ನಡೀತಾ ಇದೆ, ನಾಳೆ ನನ್ನ ಜೀವಿತದಲ್ಲಿ ದೇವ್ರ ಮಹತ್ಕಾರ ನಡೆಯುತ್ತೆ, ದೇವ್ರು ಮಾಡ್ತಾರೆ. ಅದು ನಂಬಿಕೆ ಆಗಿದೆ ಪ್ರಿಯ ದೇವರ ಮಗುವೆ. ಹಲ್ಲೆಲೂಯಾ. ಎಷ್ಟು ಜನ ನಂಬ್ತಾರ? ಇಂಥ ನಂಬಿಕೆ ನಮ್ಮಲ್ಲಿರಬೇಕು. ಯಾಕಂದರೆ ದೇವರು ಹೇಳಿದ್ದನ್ನು ಮಾಡೇ ಮಾಡ್ತಾರೆ, ಅದು ನಾವು ನಂಬಬೇಕು. ಕಾಣದೇ ಇರುವುದನ್ನು ಕಾಣುವಾಗೆ ನಾವು ನಂಬಬೇಕು. ಹಾಲೆಲ್ಲಿ ಎಷ್ಟು ಜನ ನಂಬ್ತೀರಾ? ಇವತ್ತು ದೇವರು ಇವತ್ತು ಇವತ್ತು ದೇವರು ನಮ್ಮ ಜೀವಿತದಲ್ಲಿ ಒಂದು ವಿಷಯ ಹೇಳಿದ್ರೆ ಅಂದರೆ ನಾಳೆ ದೇವರು ಮಾಡೇ ಮಾಡ್ತಾರೆ. ವಾಗ್ದಾನ ಮಾಡಿದನು ನಂಬಿಗಸ್ತನು, ಆತನು ಇಂದು ಎಂದೆಂದು ಜೀವಿಸುವ ದೇವರಾಗಿದ್ದಾನೆ. ಹಾಲೆಲೂಯಾ. ಮನುಷ್ಯರು ಮರ್ತೋಗ್ಬೋದು, ಆದರೆ ನನ್ನ ದೇವರು ಮರೆಯದೇ ಇರುವ ದೇವರಾಗಿದ್ದಾನೆ. ಹಾಲೆಲೂಯಾ. ಅದೇ ಅಧ್ಯಾಯದ ನೋಡುವುದಾದರೆ ಪ್ರಿಯ ದೇವರ ಮುಗ ಮೂವತ್ತ್ಮೂರನೇ ವಾಕ್ಯ ಬನ್ನಿ, ಹನ್ನೊಂದು ಮೂವತ್ತ್ಮೂರಲ್ಲಿ, ನಂಬಿಕೆಯ ಮೂಲಕ ಅವರು ರಾಜ್ಯಗಳನ್ನು ಸ್ವಾಧೀನ ಮಾಡಿಕೊಂಡರು, ನೀತಿಯನ್ನು ನಡೆಸಿದರು. ಯಾವಾಗ? ನಂಬಿಕೆಯಿಂದ, ದೇವರ ಮೇಲೆ ನಂಬಿಕೆ ಇರುವಾಗ. ಹಳೆ ಒಡಂಬಡಿಕೆ ನೋಡುವುದಾದರೆ ದೇವರು ಅರ ಒಂದು ಏನಪ್ಪ ಯುದ್ಧದಲ್ಲಿ ರಾಜ್ಯಗಳನ್ನು ಸ್ವಾಧೀನ ಮಾಡಿಕೊಳ್ಳುವಾಗ ದೇವರು ನಡೆಸರು. ನಂಬಿಕೆಯಲ್ಲಿರುವಾಗ, ನೀತಿಯಿಂದ ನಡೆಯುವಾಗ ದೇವರು ಕಾರ್ಯ ಮಾಡಿದ್ರು, ವಾಗ್ದಾನಗಳನ್ನು ಪಡೆದುಕೊಂಡ್ರು. ಹಾಲಲ್ಲಿ ಎಷ್ಟು ಜನ ನಂಬ್ತಾರ? ಈ ದಿನ ದೇವರ ಸನ್ನಿಧಿ ನಿನ್ನ ನಂಬಿಕೆಯಿಂದ ಇರುವುದೇ ಆದರೆ ಹಳೆ ಒಡಂಬಡಿಕೆಗಳ ಅನೇಕ ಮಹತ್ಕಾರ ಮಾಡಿದ ದೇವರು ಇಂದು ನಿನ್ನ ಜೀವಿತದಲ್ಲೂ ನನ್ನ ದೇವರು ಮಾಡಲು ಸಿದ್ಧವಾಗಿದ್ದಾನೆ. ಹಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ? ಆಮೇನ್. ನಂಬೋರೆಂದು ಆಮೇನ್ ಟೈಪ್ ಮಾಡಿ. ಈ ದಿನ ನನ್ನ ಜೀವಿತ ದೇವ್ರ ಕಾರ್ಯ ಮಾಡ್ತಾರೆ. ಅದೇ ಅಧ್ಯಾಯದಲ್ಲಿ ನಾವು ಮೂವತ್ತ್ನಾಲ್ಕು ನೋಡಿದ್ರೆ ಸಿಂಹಗಳ ಬಾಯಿ ಕಟ್ಟಿದ್ದನು. ಆಮೇನ್. ದಾನಿಯೇಲನ್ನು ನೋಡುವುದಾದರೆ ಸಿಂಹಗಳ ಬಾಯಿ ಒಳಗೆ, ಅರಣ್ಯದೊಳಗೆ ಸಿಂಹದ ಬೋನೊಳಗೆ ಹಾಕುವಾಗ ಸಿಂಹಗಳ ಬಾಯಿಯನ್ನು ದೇವರು ಕಟ್ಟಿದ್ರು. ಹಲ್ಲೆಲೂಯಾ. ಅದು ಮುಂದೆ ಓಡ್ ಓದುತ್ತಾ ಓದುತ್ತಾ ಇರುವಾಗ ಹಳೆ ಒಡಂಬಡಿಕೆಯಲ್ಲಿ ನಡೆದಂಥ ಎಲ್ಲ ಕಾರ್ಯಗಳು ಅಲ್ಲಿ ಬರೆಯಲ್ಪಟ್ಟಿದೆ. ಪ್ರಿಯ ದೇವರ ಮಗುವೆ, ಈ ದಿನದ ಶತ್ರುವಾದವನು ಯಾರನ್ನು ಎಂದು ಸಿಂಹದೋಪಾದಿಯಲ್ಲಿ ಕಾಯ್ದಿರ್ಬೋದು. ಆದರೆ ಪ್ರಿಯ ದೇವರ ಮಗುವೇ, ನೀನು ದೇವರಲ್ಲಿ ನಂಬಿಕೆಯಿಂದ ಇರುವಾಗ ಸಿಂಹಗಳ ಬಾಯಿಗಳನ್ನು ಕಟ್ಟಿದ ದೇವರು ಇಂದು ನಿನ್ನ ವಿರುದ್ಧವಾಗಿ ಶತ್ರುವಾದವನು ಯಾವುದೇ ರೀತಿಯಲ್ಲಿ ಬರುವುದು, ಅದರ ಬಾಯನ್ನು ಕಟ್ಟಲು ನನ್ನ ದೇವರು ಸಿದ್ಧವಾಗಿದ್ದಾನೆ. ಆಮೇನ್. ಬೆಂಕಿಯ ಬಲದಿಂದ ಆರಿಸಿ ಬಲವನ್ನು ಆರಿಸಿದನು. ಹಾಲೆಲೂಯಾ. ಇದು ನಿನ್ನ ಜೀವಿತದಲ್ಲಿ ಶತ್ರು ಸುಟ್ಟಾಕುವಂಥ ವಿಷಯಗಳು ಬಂದಿರ್ಬೋದು. ಶದ್ರಕ್ ಮೇಷಕ್ ಅಬೇದ್ನೆಗೋ ಯಾವ ರೀತಿ ಬೆಂಕಿಯಿಂದ ದೇವರು ಹೊರತಂದ್ರು, ಅದೇ ಪ್ರಕಾರ ನಿನ್ನ ಜೀವಿತದಲ್ಲಿ ಬೆಂಕಿಯೋಪಾದಿಯಲ್ಲಿ ಶತ್ರು ಏನೇ ಕಾರ್ಯ ಮಾಡ್ಬೋದು, ಬೆಂಕಿಯ ಬಲವನ್ನು ಆರಿಸಿದ ದೇವರಾಗಿದ್ದಾನೆ. ಇಂದು ನಮ್ಮ ಜೀವಿತದಲ್ಲೂ ಸಹ ಶತ್ರುನ ಎಲ್ಲ ಬೆಂಕಿಯ ಬಲವನ್ನು ದೇವರು ಆರಿಸಲು ಶಕ್ತನಾಗಿದ್ದಾನೆ. ಆಮೇನ್. ಎಷ್ಟು ಜನ ನಂಬ್ತೀರಾ? ಹೌದಲ್ವಾ? ಇದನ್ನು ದೇವರು ನನ್ನನ್ನು ಬೆಂಕಿಯಿಂದ ಹೊರತಂದಿದ್ದಾರೆ. ಹೌದು, ಕತ್ತಿಯ ಬಾಯಿಗೆ ತುತ್ತಾಗಿಸಿ ತುತ್ತಿಸಿ ಅಲ್ಲಿ ತಪ್ಪಿಸಿಕೊಂಡನು. ಆಮೇನ್. ಪ್ರಿಯ ದೇವ್ರ ಮಗು, ಎಷ್ಟೋ ಬಾರಿ ನಾವು ಹಾಸ್ಪಿಟಲಲ್ಲಿ ನಾಶ ಆಗಬೇಕಿತ್ತು, ಎಷ್ಟೋ ಬಾರಿ ರೋಡಲ್ಲಿ ನಾಶ ಆಗಬೇಕಿತ್ತು. ಕತ್ತಿಯ, ಹಲ್ಲೆಲೂಯಾ ಸ್ತೋತ್ರ. ಎಷ್ಟು ಜನ ನಂಬ್ತಾರೆ ನನ್ನ ಜೀವಿತ ದೇವರು ಕಾರ್ಯ ಮಾಡಿದ್ದಾರೆ ಅಂತ? ಕತ್ತಿಯ ಬಾಯಿಗೆ ತಪ್ಪಿಸಿಕೊಂಡನು. ನಿರ್ಬಲರಾಗಿದ್ದು ಬಲಿಷ್ಠರಾದರು. ಎಷ್ಟೋ ಬಾರಿ ನಾವು ಒಂದು ಒಂದು ಸೋತು ಹೋದಂಥ ಪರಿಸ್ಥಿತಿ ಇದ್ದು, ನಿರ್ಬಲ ಅವಸ್ಥೆ, ಯಾರೂ ಇಲ್ಲ, ಮುಂದೆ ನನಗೆ ಯಾರೂ ಇಲ್ಲ, ನನ್ನ ಸ್ನೇಹಿತರು, ನನ್ನ ಬಂಧು ಮಿತ್ರರು ಯಾರೂ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ದೇವರು ನಮ್ಮನ್ನು ಕರಡ್ದು ನಡೆಸಿದಾರಲ್ವಾ. ಈ ಲೋಕದಲ್ಲಿ ನನ್ನ ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮ ಯಾರೇ ಕೈ ಬಿಟ್ಟರು ನಾನು ನಿನ್ನ ಕೈ ಬಿಡಲ್ಲ ಅಂತ ಹೇಳಿದ ದೇವರು ನಿನ್ನ ನಡೆಸಿದಾರಲ್ವಾ. ನೀನು ನಿರ್ಬಲ ಅವಸ್ಥೆಯಲ್ಲಿ ಇರುವಾಗ ಎಲ್ಲರೂ ನಿನ್ನ ಕೈ ಬಿಟ್ಟಿದ್ರು, ಯಾರು ನಿನ್ನ ಸಂತೈಸಕ್ಕೆ ಬಂದಿಲ್ಲ, ಯಾರು ನಿನ್ನ ನೋಡಕ್ಕೆ ಬಂದಿಲ್ಲ, ನಿನ್ನ ಹಾಸ್ಪಿಟಲ್ ಗೋಳಾಡುವಂಥ ಪರಿಸ್ಥಿತಿಯಲ್ಲಿ ನನ್ನ ದೇವರು ನಿನ್ನನ್ನು ಬಲಪಡಿಸಿ ನಿನ್ನ ನಡೆಸಿದಾರಲ್ವಾ. ಪ್ರಿಯ ದೇವರ ಮಗುವೇ, ಈ ದಿನದಲ್ಲಿ ದೇವರು ಮಾಡಿದ ಕಾರ್ಯನ ಮರೆಯಬಾರ್ದು, ಹೌದಲ್ವಾ? ನಮ್ಮ ಜೀವಿತದಲ್ಲಿ ನಾವು ಎಷ್ಟೋ ಬಾರಿ ಸೋತು ಹೋಗುವಂಥ ಪರಿಸ್ಥಿತಿ ಬಂತು, ಎಷ್ಟೋ ಬಾರಿ ಬಿದ್ದೋಗಿ ದೇವರು ಹಿಂಜಾರಿ ಹೋಗುವಂಥ ಒಂದು ಸಮಯಗಳು ಬಂತು. ಅದರ ಮಧ್ಯದಲ್ಲಿ ದೇವರು ವಿಧ ವಿಧವಾಗಿ ನಮ್ಮನ್ನು ನಡೆಸಿದ್ದಾರಲ್ವ. ಅದಕ್ಕಾಗಿ ನನ್ನ ದೇವರು ಪರಾಕ್ರಮಶಾಲಿಯಾಗಿದ್ದಾನೆ. ಯುದ್ಧದಲ್ಲಿ ಪರಾಕ್ರಮಶಾಲಿಗಳಾಗುವಾಗೆ ದೇವರು ಮಾಡಿದ್ರು. ನೋಡುವುದಾದರೆ ಈ ದಿನದಲ್ಲಿ ನನ್ನ ಜೀ ನಮ್ಮೊಬ್ಬೊಬ್ಬರ ಜೀವಿತ ಎಂಬ ಪ್ರಯಾಣದಲ್ಲಿ ಅನೇಕ ಹೋರಾಟಗಳು ಬಂತು. ಶತ್ರುವಾದನು ವಿಧ ವಿಧ ಕುಟುಂಬದಲ್ಲಿ ಕಲಹ ತಂದಾಗ್ತಾ, ಮನೆಗಳಲ್ಲಿ ಕಲಹ ತಂದಾಗ್ತಾ, ಸ್ನೇಹಿತರ ಮಧ್ಯದಲ್ಲಿ, ಬಂಧು ಮಿತ್ರರ ಮಧ್ಯದಲ್ಲಿ, ಕೆಲಸದ ಸ್ಥಳದಲ್ಲಿ ಅನೇಕ ರೀತಿಯಲ್ಲಿ ಕಲಹ ತಂದಾಗ್ತಾ, ಪರಾಕ್ರಮಶಾಲಿಯಾದ ದೇವರು ನನ್ನನ್ನು ನಿನ್ನನ್ನು ವಿಧ ವಿಧವಾಗಿ ನಡೆಸಿದಾರಲ್ವ. ಪ್ರಿಯ ದೇವ್ರ ಮಗುವೇ, ನೀನು ನಂಬಿಕೆಯಲ್ಲಿ ಬಲ ಬಲವಾಗಿ ನಿಲ್ಲು. ಈ ದಿನ ನೀನು ನಂಬಿಕೆಯಲ್ಲಿ ಇರುವುದೇ ಆದರೆ, ಇಸ್ರಾಯೇಲ್ ಜನರು ಎರಿಕೋ ಎರಿಕೋ ಕೋಟೆನ ಸುತ್ತಿದ್ರು. ಏಳನೇ ದಿನ ಆರ್ಭಟಿಸಿ ಸುತ್ತುವಾಗ ಆ ಎರಿಕೋ ಕೋಟೆ ಕುಸಿದು ಬಿದ್ದಿದೆ. ಪ್ರಿಯ ದೇವ್ರ ಮಗುವೇ, ನಿನ್ನ ಎದುರಾಗಿ ಎಂಥ ಗೋಡೆ ತಡೆ ಆಗಿರ್ಬೋದು, ನಿನ್ನ ಆಶೀರ್ವಾದಕ್ಕೆ ತಡೆ ಆಗಿರ್ಬೋದು, ನಿನ್ನ ಬಿಡುಗಡೆ ಒಂದು ತಡೆ ಗೋಡೆ ನಿಂತಿರ್ಬೋದು. ಹಾಲೆಲೂಯಾ. ದೇವರ ವಾಗ್ದಾನಕ್ಕೆ ನಿನ್ನ ಜೀವಿತದಲ್ಲಿ ಒಂದು ತಡೆ ಗೋಡೆ ಇರ್ಬೋದು, ನಿನ್ನ ಆತ್ಮಿಕ ಜೀವಿತಕ್ಕೆ ಒಂದು ತಡೆ ಗೋಡೆ ಇರ್ಬೋದು. ಇವತ್ತು ನೀನು ಎದ್ದು ನಂಬಿಕೆಯಿಂದ ಆರ್ಭಟಿಸಿ ಆರಾಧಿಸುವಾಗ ಎರಿಕೋ ಕೋಟೆ ಕುಸಿದ ಬಿದ್ದ ಪ್ರಕಾರ ನಿನ್ನ ಜೀವಿತಕ್ಕೆ ವಿರುದ್ಧವಾಗಿ, ನಿನ್ನ ಆತ್ಮಿಕ ಜೀವಿತಕ್ಕೆ ವಿರುದ್ಧವಾಗಿ ಶತ್ರು ಇಟ್ಟಂತ ಎಲ್ಲ ಗೋಡೆಗಳು ಅದು ಯೇಸುವಿನ ನಾಮದಲ್ಲಿ ಕುಸಿದು ಬೀಳುವವು. ಎಷ್ಟು ಜನ ನಂಬ್ತೀರಾ? ಪ್ರಿಯ ದೇವ್ರ ಮಗುವೆ, ನೀನು ನಂಬಿಕೆಯಲ್ಲಿ ಬಲವಾಗಿ ನಿಲ್ಲು, ಹೌದಲ್ವಾ? ಇಬ್ಬರೇ ಬರೆದ ಒಂದು ಒಂದು ಇಬ್ಬರೇ ಬರೆದ ಪತ್ರಿಕೆಯಲ್ಲಿ ಹನ್ನೊಂದನೇ ಒಂದನೇ ವಾಕ್ಯ ನೋಡುವುದಾದ್ರೆ, ಕಾಣದೇ ಇರುವಂಥ ವಿಷಯಗಳನ್ನು, ಅಲ್ಲಿಯ ಕಾಣದಿರುವಂಥ ವಿಷಯಗಳನ್ನು ಕಾಣುವಾಗ ನಿಜವೆಂದು ನಂಬುವುದೇ ನಿಜವಾದ ನಂಬಿಕೆ. ಈ ದಿನದಲ್ಲಿ ನಿನ್ನ ಜೀವಿತದಲ್ಲಿ ಒಂದು ಒಂದು ಇಕ್ಕಟ್ಟು ಪರಿಸ್ಥಿತಿ ಇರ್ಬೋದು, ನನ್ನ ದೇವರು ಮುಂದಿನ ದಿನದಲ್ಲಿ ಒಂದು ಬದಲಾಯಿಸ್ತಾ ಇದ್ದಾರೆ. ಇವತ್ತು ನಾವು ಅನಾರೋಗ್ಯದಲ್ಲಿರ್ಬೋದು, ನನ್ನ ದೇವರು ಮುಂದಿನ ಒಳ್ಳೆ ಆರೋಗ್ಯ ಕೊಡುವಾತನಾಗಿದ್ದಾನೆ. ಇವತ್ತು ನನ್ನ ಕುಟುಂಬದಲ್ಲಿ ಸಮಾಧಾನ ಇಲ್ಲದಿರ್ಬೋದು, ನಾಳೆ ನನ್ನ ದೇವರು ಸಮಾಧಾನ ಕೊಡುವಾತನಾಗಿದ್ದಾನೆ. ಎಷ್ಟು ಜನ ನಂಬ್ತೀರಾ? ಹೌದಲ್ವಾ? ಇಂಥ ನಂಬಿಕೆ ನಮ್ಮ ಜೀವಿತದಲ್ಲಿ ಬರಬೇಕು. ಆದ್ದರಿಂದ ನಾವು ನಂಬಿಕೆಯಲ್ಲಿ ಸೋತು ಹೋಗ್ಬಾರ್ದು ಈ ದಿನದಲ್ಲಿ. ಪ್ರಿಯ ದೇವ್ರ ಮಗುವೇ, ಅನೇಕರು ನಂಬಿಕೆಯಲ್ಲಿ ಹಿಂಜಾರಿ ಹೋಗ್ತಾ ಇದ್ದಾರೆ, ನಂಬಿಕೆಯಲ್ಲಿ ಶತ್ರು ಅದನ್ನು ಬೀಳಿಸ್ತಾ ಇದ್ದಾನೆ. ಪ್ರತಿಯೊಬ್ಬರು ಈ ಮುಂಜಾನೆ ವೇಳೆ ಎಚ್ಚೆತ್ತುಕೊಳ್ಳಿ, ನಂಬಿಕೆಯಲ್ಲಿ ಬಲವಾಗಿ ನಿಲ್ಲಿ. ಹೌದು, ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.